ಜಡೆಗೆ ತಲೆ ತಿರುಗಿದೆ, ಧರೆ ದಿನ ತಿರುಗಿದೆ ಅಮಲಿನಲಿ. ಏ ನಾಗವಲ್ಲಿ, ದಂತ ದಂತ ಬಣ್ಣ.
ಸೇಸ, ಮೋಸ, ಇದು ಮೋಸ. ಓ, ಮದುವೆ ಮದುವೆ ಆಗಿಲ್ಲಪ್ಪ.
ಏನಾತ್ರಿ? ಹಾ, ಏನಾಯ್ತು?
ಇದು ರತಿ ಅಲ್ಲ, ಈ ಮನಸ್ರಿ ತಂಗಿ,
ಮತ್ತೆ ಯಾರು? ಮಾಲಸನ್ ತಂಗಿ ಹಚ್ಚು.
ನಮ್ಮ ಅಡಿಗೆ ಹಚ್ಚವ.
ಏ ಅವ್ವಾಗ ಇವ್ವ ಅಂದಿ ಬಾಯಾಗ ಮೊಣಕೈಯ ತುರ್ಕ್ತಾರಿ.
ಯಪ್ಪ,
ಡಾರ್ಲಿಂಗ್ ಅನ್ನ
ಮದುವೆ ಕ್ಯಾನ್ಸಲ್ ಇದೆ.
ಏನು ಯಾಕೆ ಯಾಕೆ
ಏ ಕ್ಯಾನ್ಸಲ್, ತಾಳಿನ ಕಟ್ಟಿಲ್ಲ ನನಗೆ.
ಕ್ಯಾನ್ಸಲ್.
ಹಾ,
ತಾಳಿ ಅಲ್ಲಿ ಉದುರ್ ಬಿದ್ದದ್ ನೋಡಿ.
ತಾಳಿ ಕಟ್ ತಾಳಿ ಕಟ್ಟಿಲ್ಲ?
ಇದು ಸರಿ, ನಿಮ್ಗೆ ಕೊಟ್ಟು ಬಿಡೋದನ್ನ ಕಟ್ಟಿದೆ ನನ್ನ ತಾಳಿನ. ನೋಡಿ ಇಷ್ಟು ಬಂದಿದ್ದಾರೆ, ಯಾರ ಕೇಳ.
ಕಟ್ಟಿರಿಲ್ರಿ? ಕಟ್ಟನಿಲ್ಲಮ್ಮ. ಕಟ್ಟ್ಯಾನ ಅಂತ ಹೇಳಬೇಕು. ಯಾರು ಹೇಳಿಲ್ಲ ರಾತ್ರಿ ಹನ್ನೆರಡಕ್ಕ ಬರ್ತಾನ ಮತ್ತ ಹೇಳ್ರಿ.
ಸೇಸ್ ಸುಖ
ರೇ,
ಮಾಂಗಲ್ಯ ಮಾಂಗಲ್ಯ ನಮ್ಮ ಜೀವಕ್ಕಿಂತ ಮೌಲ್ಯ, ಮಾಂಗಲ್ಯ ಮಾಂಗಲ್ಯ.
ಇಲ್ಲಪ್ಪ, ಸುಖ ಇಲ್ಲಪ್ಪ, ಬೇಡ ಹೊರಟು ಬಿಡ್ತಾನೆ.
ಏನ್ ಬೇಡ. ರೇ ರೇ, ಚಂದಾಗಿ ಇಲ್ರಿ. ಅಚ್ಚಮ್ಮನ ಕರ್ಕೊಂಡೋಗಿ ಬಾಳೆ ಮಾಡಿದ್ರಿ, ನಿಮ್ಮ ಬಾಳೆ ಬೆಚ್ಚಗಾತು.
ಇಲ್ಲ ಅಂದ್ರೆ ಏನ್ ಮಾಡ್ತಿ?
ಇಲ್ ಇಲ್ಲ ಅಂದ್ರೆ ಕೋರ್ಟಿಗೆ ಕೇಸ್ ಹಾಕಿ ನಿಮ್ಮ ಆಸ್ತಿ ಒಳಗೆ ಅರ್ಧ ಆಸ್ತಿ ಅಚ್ಚಮ್ಮ ಕೊಡಿಸ್ತೇನೆ.
ಏ ಕೋಟಿ ಹಾಕ್ತಾನಂತ ಏನು ಪ್ರೂಫ್ ಐತದ? ಕೋಟಿ ಹಾಕ್ತಾನ.
ಏನ್ ಈ ಇಲ್ಲ ಐತಲ್ಲ ಈ ಮೊಬೈಲ್ನ ಫೋಟೋ, ಇದನ್ನ ಕೋರ್ಟಿಗೆ ಕೋರ್ಟಿಗೆ ಅಟೆಂಡ್ ಮಾಡಿದ್ದೀನಿ ನಾನು.
ನೋಡಲ್ಲ ಅಲ್ಲಿ ಒಂದು ಫೋಟೋ ಹೊಡ್ಕೊತಾರ, ಹೊಡ್ಕರಿ ಹೊಡ್ಕರಿ.
ಏನು ತಿಳ್ಕೊಂಡ್ರಿ ನೀವು?
ರಾಜ
ಹ್ಞೂ
ವಾ
ಬಿಡ್ರಿ.
ರಾಜ
ನೋಡ್ರಿ, ಅಚ್ಚಮ್ಮ ಕರ್ರಗಿದ್ರಿ ಏನಂತ್ರಿ, ಆಕಿನ ಒಳ್ಳೆ ಗುಣ ಐತಿ ಏನ್ರಿ.
ತಾಳಿನ ನಿಲ್ವಲ್ತ ನಂಗೆ ಯಾಕ ಗಂಡು
ಒಂದು ಹೆಣ್ಣಿಗೆ ಒಂದು ಹೆಣ್ಣಿಗೆ ಜೀವನ ಕೊಡ್ರಿ, ಒಳ್ಳೇದಾಗತ್ತೆ. ನಿಮ್ಮ ದೇವ್ರು ಒಳ್ಳೇದು ಮಾಡ್ತಾನೆ.
ನೋಡ್ಲ ಸೇಸ, ತಾಳಿನ ನಿಲ್ಬೋದಲ್ಲ ಕೊಳ್ಳಲ್ಲಿ.
ಹ್ಞೂ
ತಾಳಿನಿಲ್ಲ ಅಂದ್ರೆ ಏನಾತು?
ಹ್ಞೂ ಹ್ಞೂ
ನಾ ಅದಿನ ನಾನು ನಿಲ್ತೀನಿ.
ಬೇಡಪ್ಪೋ ಬೇಡ, ಇದು ನಿನ್ನ ಕಡೆಗೆ ಹೋಗು.
ಹಾಂ ನೋಡ್ರಿ, ಹಾಂ ಚಂದಾಗಿ ಕರ್ಕೊಂಡೋಗಿ ಬಾಳೆ ಮಾಡ್ರಿ. ಅಚ್ಚಮ್ಮ ನೋಡವ್ವ, ನಿನ್ನ ಗಂಡನ ಚಂದಾಗಿ ಮನೆಗೆ ಕರ್ಕೊಂಡೋಗಿ.
ಹಾ ಹಾ ಅವ್ರು ನನ್ನ ರಾಜ.
ಆವ ಹ್ಞೂ ಹ್ಞೂನವ್ವ, ಇದು
ಅವಳ ಪಾಲಿಗೆ ನಾನು ಕೊತ್ತಂಬರಿ ಬೀಜ.
ಇವತ್ತು ಫಸ್ಟ್ ನೈಟ್ ಐತಿ ನಿಮ್ದು.
ಆ ನೀ ಹೇಳ್ಬಾರ್ದು ಸೇಸಣ್ಣ, ಅದನ್ನ ನಾನ್ ಹೇಳ್ಬೇಕು.
ಹ್ಞೂನವ್ವ.
ರಾಜ, ಇವತ್ತು ನಮ್ದು ಫಸ್ಟ್ ನೈಟು. ನಿಮ್ಮನ್ನ ಮನೆ ಕರ್ಕೊಂಡು ಹೋಗಿ ಇಂತಹ ದೊಡ್ಡದ ಪರಾತ ತಗೊಂಡು ಅದ್ರಾಗ ಸೇಬು ಹಣ್ಣು, ಬಾಳೆಹಣ್ಣು, ಚಿಕ್ಕು ಹಣ್ಣು, ಹಲಸಿನ ಹಣ್ಣು, ನೀರ್ಲೆಹಣ್ಣು, ಹಾಲು, ಮೊಸರು, ಜೇನುತುಪ್ಪ, ಉಪ್ಪಿನಕಾಯಿ, ಕರಿ ಹಿಂಡಿ ಎಲ್ಲ ಹಾಕಿ ಚೀಚಿ ಚೀಚಿ ನಿಮಗ ನಾ ತಿನ್ನಿಸ್ತೀನಿ, ನನಗೆ ನೀವು ತಿನ್ನಿಸ್ರಿ.
ಹಾಂ ಯಪ್ಪ, ಎಲ್ಲ ಮಿಕ್ಸಡ್ ಆಯ್ತು.
ನೀನು ಬದುಕ್ತಾರಲ್ಲ ಸೇಸ.
ಶಿವ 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 ಶಿವ, ನಿಮಗೆ ಗೊತ್ತಿರಪ್ಪ, ನನಗೆ ಗೊತ್ತಿಲ್ಲ.
ಸೇಸಣ್ಣ, ಈಗ ನಾನು ನನ್ನ ಡಾರ್ಲಿಂಗ್ ಪಿಕ್ಚರ್ ನೋಡಕ್
ಓವ ಹ್ಞೂ, ಯಾವ ಪಿಕ್ಚರ್ಗವ?
ನಾನು ಮೊದಲು ನೋಡಿದ್ದೆ ಬಬ್ಬರು ವಾಹನ.
ಹೌದಾ, ಯಾವುದು?
ಹೋ,
ಬಬ್ರುವಾನ. ನಾ ಸ್ವಲ್ಪ ಅದ್ರ ಡೈಲಾಗ್ ಹೇಳ್ಬ ನೋಡೋಣ.
ಗೊಬ್ಬರವನ್ನು ನೋಡಿದ್ದಿ, ಎಷ್ಟು ಸಲ ನೋಡಿದ್ದಿ?
ಹಾ, ನಾವೊಂದು ನೂರ್ ನೂರ ಐವತ್ತು ಸರಿ ನೋಡಿರ್ಬೇಕು.
ಅಬ್ಬಾ ಅಬ್ಬಾ ಅಬ್ಬಾ, ನೂರು ನೂರ ಐವತ್ತು ಸಲನಾ?
ಒಂದು ಡೈಲಾಗ್ ಹೇಳಿ ನೋಡು.
ಹಾ
ಸ್ವಲ್ಪ ಅದ್ರ ಡೈಲಾಗ್ ಹೇಳ್ಬ ಒಂದು.
ಹೌದಾ?
ಹಾಂ, ಬಬ್ಬ ಅವ್ರ.
ಕುರ್ಚಿ ತಗೊಂಡ್ ಇಲ್ಲೇ ಕುತ್ಕರಿ, ನಾ ಹೇಳ್ತೇನೆ.
ಹ್ಞೂ ಹ್ಞೂ ಹಾಂ.
ನೀನೇ ಏನು ಮಣಿಪುರದ ಅರಸು ಬಬ್ಬುರು ವಾಹನ. ಒಂದು ತುಂಬಿದ ಸಭೆಯಲ್ಲಿ ನಮ್ಮವ್ರ ಮುಂದೆ ಏನೆಂದು ಹೇಳಿದೆ? ಇಲ್ಲಿ ನಿನ್ನ ಅಂಕಲ್ ಅಂಕಲ್ ಹೊರತು ಯಾರಿಗೂ ಗುಂಡ್ಕಲ್ಲಿಲ್ಲ ಎಂದೆ ನೀ. ಇಂದು ನಮ್ಮ ಪಾದವನ್ನು ಹಿಡಿದು ಕ್ಷಮೆ ಯಾಚಿಸುವುದನ್ನ ಕಂಡ್ರೆ ನನಗೆ ತುಂಬಾ ಫೀಲ್ ಆಗ್ತಾ ಇದೆ. ಶರಣಾಗತಿಯಾಗಿ ಬಂದವರ ತಲೆ ಕಾಯುವುದೇ ಪಾಂಡವರ ಧರ್ಮ. ಊಟ ಬೇ ಭೋಸಡಿಕೆ ಊಟ.
ಬೋಸುಡಿಗೆ.
ಏ ಅದ್ರಾಗ ಹಂಗೈತಿ. ಶರಣಾಗತಿಯಾಗಿ ನಿಮ್ಮ ಪಾದವನ್ನು ಹಿಡಿಯಲು ಬಂದಿಲ್ಲ. ನನ್ನ ಮಮ್ಮಿಯಿಂದ ನೀವೇ ನನ್ನ ಡ್ಯಾಡಿ ಎಂದು ತಿಳಿದ ತಕ್ಷಣ ರನ್ನಿಂಗ್ ರೇಸಲ್ಲಿ ಓಡೋಡಿ ಬಂದ್ಬಿಟ್ಟೆ. ಮಮ್ಮಿ ಯಾರು ನಿನ್ನ ಮಮ್ಮಿ? ಸಿಲ್ಕ್ ಸುಮಿತಾನೋ, ಡಿಸ್ಕೋ ಶಾಂತಿನೋ, ಏನು ಶಕೀಲನೋ? ಶಾಂತಂ ಪಾಪಂ ಶಾಂತಂ ಪಾಪಂ. ಪರಮ ಪತಿವ್ರತಿಯಾದ ನನ್ನ ತಾಯಿಯನ್ನು ಕೇವಲ ಕ್ಯಾಬ್ರೆ ಡ್ಯಾನ್ಸರ್ಗೆ ಹೋಲಿಸ್ತಾ ಇದ್ರ? ನೆನೆಸಿಕೊಳ್ಳಿ, ಅಂದು ನೀವು ಅಂಕೋಲಾ ನಗರಕ್ಕೆ ಬಂದಿದ್ದು, ಬಸ್ ಸ್ಟ್ಯಾಂಡ್ ನಲ್ಲಿ ನನ್ನ ತಾಯಿಯನ್ನು ಕಂಡಿದ್ದು, ಕಾಮತ್ ಪ್ಲಸ್ನಲ್ಲಿ ಮಸಾಲೆ ದೋಸೆ ತಿಂದಿದ್ದು, ಅದೇ ಕಾಮತ್ ಪ್ಲಸ್ ನಲ್ಲಿ ನನ್ನ ಜನನಕ್ಕೆ ಕಾರಣರಾಗಿದ್ದು. ಹೌದು, ತಮ್ಮ ನೆನಪಿನಲ್ಲಿಲ್ಲವೇ? ಸತ್ಯವಾಗಿದ್ರೆ ತಾನೇ ನೆನಪಿನಲ್ಲಿರೋದಕ್ಕೆ. ನೀನ್ ಈ ರೀತಿ ನಮ್ಮ ಪಾದವನ್ನು ಹಿಡಿದು ಬೇಡಿಕೊಳ್ಳುವುದನ್ನ ನೋಡಿದ್ರೆ ನೀನ್ ಯಾವುದೋ ಪೆಟ್ರೋ ಮ್ಯಾಕ್ಸ್ ಮಗನೇ ಇರ್ಬೇಕು. ಆ ಪೆಟ್ರೋ ಮ್ಯಾಕ್ಸ್ ಮಗ ಐವತ್ತು ಇಡ್ಲಿನ ಗಬ ಗಬನೆ ತಿನ್ನಬಲ್ಲೆ, ಹತ್ತು ಲೀಟರ್ ಹಾಲನ್ನು ಘಟ ಘಟನೆ ಕುಡಿಯಬಲ್ಲೆ, ಹೋಗುತ್ತಿರುವ ಬಸ್ಸನ್ನು ಎಡಗೈನಿಂದ ನಿಲ್ಲಿಸಬಲ್ಲೆ. ಆದ್ರೆ ಈ ಪೆಟ್ರೋ ಮ್ಯಾಕ್ಸ್ ಎಂಬ ಮಾತು ನಿಂದೇನು ಮಾತ್ರ ಸಹಿಸಲಾರೆ. ಅರ್ಜುನ, ನಿನ್ನ ರಕ್ಷಣೆಗೆಂದು ಯಡಿಯೂರಪ್ಪನವರೇ ಬರಲಿ, ಸಿದ್ದರಾಮಯ್ಯನವರೇ ಬರಲಿ, ಅವರಿವರೇಕೆ ವಾಟಾಳ್ ನಾಗರಾಜರೇ ಬರಲಿ, ಅವರ ಯಾರ ಮಾತನ್ನು ಕೇಳದೆ ನಿನ್ನ ಸೊಕ್ಕಿನ ಮಾತಿಗೆ ತಕ್ಕ ಉತ್ತರ ನೀಡಿ ನಿನ್ನ ಶಿರಚ್ಛೇದನ ಮಾಡದಿದ್ದರೆ ನಾನು ಚಿತ್ರಾಂಗದ ಮಗ ಬಬ್ರು ವಾಹನ ಬೊಬ್ಬರು.
ಯವ್ವ, ಏನು ಅವ್ರು ಸಾವಿರ ರೂಪಾಯಿ ಮಾಡಿ ಏನಿ?
ಏ ಸಾ
ಏ ಇವ್ನು ಏನು ಕರಡಿ ಬಂದ ಬಿಡ್ತಾರೆ ಹಂಗ ದಮ್ ಅಂತ ಹೇಳಿ. ಶಿವ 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 ಶಿವ.
ಸುಖ ಇಲ್ಲ ಈಕಿಂದ.
ಅಲ್ಲವ, ಅಲ್ಲ ಅಲ್ಲ, ಯವ್ವ, ಅಚ್ಚಮ್ಮ, ಅಲ್ಲ ಅಚ್ಚಮ್ಮ, ಎಲ್ಲಾರು ಹೇಳಿದ್ವಿ, ಅದ ಪ್ರಜ್ವಲ್ ರೇವಣ್ಣಂದ ಹೇಳಿಲ್ಲಲ್ಲ.
ಅವ ಅವ ನೆನಪಾರ ಅದಕ್ಕೆ. ಬಾ ರಾಜ, ಮತ್ತ ಇವತ್ತು ನಾವು ಸೀದಾ ಮನೆಗೆ ಹೋಗ್ಬೋದನ? ಮನೆಗೆ ಹೋಗಿ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ. ಹ್ಮ್ ಹೋಗೋಣ ಅಂದೆ, ಹೋಗೋಣ ನಡಿ ಹೋಗೋಣ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಮಾರಿಗಾದರೆ ಬರು.
ನಡಿಗಿಸಿ ಹೊಡಿ ನಿನ್ನ ನಡ.
ಬಾ, ಎಲ್ಲರೂ ಅಲ್ಲಿಗೆ ಬಂದ್ಬಿಡ್ರಿ. ಎಲ್ಲಿಗೆ ಅಂತ ಕೇಳ್ತಾನ? ಫಸ್ಟ್ ನೈಟ್ ನೋಡಕ್ಕಲ್ಲ, ಆ ಆ ಹೇರ್ ಮಾಡಕ್ಕೆ. ಯಾಕಂದ್ರೆ ನಾವು ಈಗ ಹೊಸದಾಗಿ ಮದುವೆ ಆದ ನಾವು ತರುಣರು, ನಮ್ಗೆ ಫ್ರಿಜ್ಗೆ ಜಾಯರ್ ಹಾಕಂಗಿದ್ರೆ ಹಾಕ್ರಿ, ಏನ್ ಬೇಜಾರಾಗಲ್ಲ ನಮ್ಗೆ.